ಯಾವುದೇ ರೀತಿಯ ಜನಗಳ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥದ್ರಲ್ಲಿ ಇವರ ವೈಫಲ್ಯತೆಗಳನ್ನು ಪ್ರತಿನಿತ್ಯ ಕಾಣ್ತಾ ಇದ್ದೀರಿ. ನಿನ್ನೆ ದಿನ ಆದಂಥ ಮಳೆ, ಒಂದು 2-3 ದಿವಸದಿಂದ ಏನು ಮಳೆ ಆಗ್ತಾ ಇದೆ, ಹಲವಾರು ಭಾಗದಲ್ಲಿ ಸುಮಾರು 2-3 ಸಾವಿರ ಜನ ಕುಟುಂಬಗಳು ರಾತ್ರಿಯೆಲ್ಲ ಜಾಗರಣೆ ಮಾಡ್ತಕ್ಕಂಥ ಪರಿಸ್ಥಿತಿ, ಹಲವಾರು ಕುಟುಂಬಗಳ ಮನೆಗಳು ಜಲಾವೃತ ಆಗಿರ್ತಕ್ಕಂಥದ್ದು. ಅದಷ್ಟೇ ಅಲ್ಲ, ಅದೇನೋ ಗಡುವು ಕೊಟ್ಟಿದ್ರಲ್ಲ ಗುಂಡಿ ಮುಚ್ಚೋದು, ಪಾಪ ಹೋಗಿ ಆರೆ ಹಿಡ್ಕೊಂಡು ಅವರೇ ಗುಣಾತ್ಮಕ ಕೆಲಸ ಮಾಡಿದ್ರು, ಗುಂಡಿ ಮುಚ್ಚಿದ್ರು ಅಂತ ನೋಡಿ ಏನೋ ಆರಲ್ಲಿ ಬೇರೆ ಆಗಿತ್ತಾ ಇದ್ರು. ಆರಲ್ಲಿ ಆಗಿದ್ದು ಬೇಕಾಗಿಲ್ಲ, ಮಳೆ ಇದರಲ್ಲೇ ಏನೇನಾಗಿದೆ ಅನ್ನೋದು ಟಿವಿಗಳಲ್ಲಿ ನೋಡ್ತಾ ಇದ್ದೇವೆ. ಇದು ಬರೀ ಬೆಂಗಳೂರು ನಗರದ ಒಂದೊಂದು ಲೆಕ್ಕ ಹಾಕಬೇಡಿ, ಇಡೀ ರಾಜ್ಯದ ಹಲವಾರು ಭಾಗದಲ್ಲಿ ಈ ಹಿಂಗಾರು ಮಳೆ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಈಗ ಕೆಲವು ಕಡೆ ಏನು ಪ್ರಾರಂಭ ಆಗಿದೆ. ಹಲವಾರು ಕಡೆ ರೈತರು ಬೆಳೆದಂಥ ಬೆಳೆ ನಷ್ಟ ಆಗಿದೆ, ಹಲವಾರು ಸಮಸ್ಯೆಗಳಲ್ಲಿ ಜನತೆ ಇದ್ದಾರೆ. ಆದರೆ ಈ ಸರ್ಕಾರ ಹಗರಣಗಳನ್ನೇ ಸುತ್ತ ಗಿರ್ಕಿ ಹೊಡ್ಕೊಂಡಿದ್ದಾರೆ. ಇವರಿಗೆ ಜನತೆಯ ಕಷ್ಟಗಳ ಬಗ್ಗೆ ಯಾವುದೇ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳ ಆದಿಯಾಗಿ ಚಿಂತನೆ ಇಲ್ಲ ಇವತ್ತು. ಅದರಿಂದ ಇವತ್ತು ಇಂಥ ಒಂದು ಮಳೆಯ ಅನಾಹುತಗಳ ನಡುವೆ ಡೆವಲಪ್ಮೆಂಟ್ ವರ್ಕ್ ಬಗ್ಗೆ ಹೇಳ್ತಾರೆ, ದೇವರೇ ಕಾಪಾಡಬೇಕು, ಏನೋ ಮಾಡಿಬಿಟ್ಟಿದ್ದೀವಿ. ಕುಮಾರಸ್ವಾಮಿ ಅದು ಎಂಥದ್ದು ಕೊಟ್ಟ ಕುದುರೆ ಏರದವನು ವೀರನೂ ಅಲ್ಲ ಶೂರನೂ ಅಲ್ಲ, ಅದೇನೋ ಹೇಳ್ಕೊಂಡವ್ರು. ಮತ್ತೆ ಯಾವ ಕುದುರೆ ಕೊಟ್ಟಿದ್ರು ನನಗೆ? ನಾನು 14 ತಿಂಗಳು ಮಾಡಿರೋ ಕೆಲಸ ಸಿದ್ದರಾಮಯ್ಯವ್ರಿಗೆ ಚಾಲೆಂಜ್ ಮಾಡ್ತೀನಿ. ಈ 15 ತಿಂಗಳಲ್ಲಿ ಅವರೇನು ಮಾಡಿದ್ರು? ಸ್ವಂತ ಸರ್ಕಾರ ಇಟ್ಕೊಂಡು. ನಾನು 14 ತಿಂಗಳಲ್ಲಿ ಏನು ಮಾಡಿದ್ದೀನಿ? ಇವರು ಸರಿಯಾದ ರೀತಿಯ ಕೋಪ್ರೇಷನ್ ಇಲ್ಲದೆ ಓಪನ್ ಚಾಲೆಂಜ್ ಇದೆ ನನಗೆ, ಸವಾಲು ಸ್ವೀಕಾರ ಮಾಡ್ತೀನಿ, ಚರ್ಚೆ ಮಾಡೋಕ್ಕೆ ಸಿದ್ಧ ಇದ್ದೀನಿ. ನನ್ನ ಕಾಲದಲ್ಲಿ ಏನು ಕೆಲಸ ಮಾಡಿದೆ 14 ತಿಂಗಳು? ಅವತ್ತು ಕೇವಲ 38 ಜನ ಶಾಸಕರು, ನಿಮ್ಗೆ ಸರಿಯಾದ ಬೆಂಬಲ ಇಲ್ಲ, ಏನೇ ನಡೆಸಿದ್ದೀರಿ? ಇವತ್ತು ಹೇಳ್ತಾ ಇದ್ದೀರಿ ಕುಮಾರಸ್ವಾಮಿ ಕೆಲಸನೇ ಮಾಡಲಿಲ್ಲ 14 ತಿಂಗಳು ಅಂತ ಹೇಳಿ. ಅದಷ್ಟೇ ಅಲ್ಲ, ಮಾತು ಮಾತಿಗೆ ನೀವು ಆ ಹೊಟ್ಟೆ ಉರಿ ಪಟ್ಟೆ ಉರಿ ಅವೇ ಅಂತವು ಅವ್ರ ಹೆಂಡ್ತಿನ ಹೊರ ಯಾರು ನೀವು ತಗೊಂಬಂದಿದ್ದೀರಿ ನಿಮ್ಮ ಹೆಂಡ್ತಿನ? ಗೌರಿತ್ವವಾಗಿ ಮನೇಲಿದ್ದವ್ರನ್ನ ಹೊರಗೆ ಬರಂಗೆ ಮಾಡ್ಕೊಂಡಿರೋರು ನೀವು ಮಾಡ್ಕೊಂಡಿರೋದು, ನಾವೆಲ್ಲ ಮಾಡಿರೋದು ವಿರೋಧ ಪಕ್ಷಗಳು. ಅವ್ರನ್ನ ಇವತ್ತು ಹೊರಗೆ ತಂದಿರತಕ್ಕಂಥದ್ದು ನಿಮ್ಗಳ ನಡವಳಿಕೆಯಿಂದ. ಯಾತಕ್ಕಿಂತ ಒಂದು ವಿಷಯಗಳನ್ನು ಜನಗಳ ಮುಂದೆ ಹೇಳಿ ತಪ್ಪು ಮಾಡಿ ಮಾತಾಡ್ತಿದ್ರೆ ಐಯಿಂದ ಐಯಿಂದ ಏನು ಮಾಡಿದಿರಿ? ಐಯಿಂದಾಗೆ ನೋಡಿಲ್ವ ವಾಲ್ಮೀಕಿ ನಿಗಮದ್ದು?
ಏನೇನು ಮಾಡಿದ್ರಿ? ಲೂಟಿ ಹೊಡೆದಿರೋದು. ಅದರಿಂದ ಇಲ್ಲಿ ಪ್ರಶ್ನೆ ಈ ಸರ್ಕಾರಕ್ಕೆ ಈಗಲೂ ಕಾಲ ಮಿಂಚಿಲ್ಲ. ಇವತ್ತೇನು ಮಳೆ ಅನಾಹುತಗಳಾಗಿದೆ, ಮುಂಗಾರಿನ ಮಳೆ ಚೆನ್ನಾಗಾಯಿತು, ತಮಿಳ್ನಾಡಿಗೆ ನೀರು ಹೋಯ್ತು, ಸಮುದ್ರಕ್ಕೆ ಹೋಯ್ತು, ಕೆರೆ ಕಟ್ಟೆಗಳು ತುಂಬಿಸ್ತಿಲ್ಲ. ಹಲವಾರು ಭಾಗದಲ್ಲಿ ಮಂಡ್ಯದಲ್ಲಿ ರೈತರು ಬಿತ್ತನೆ ಮಾಡಲಿಲ್ಲ, ಆ ಪರಿಸ್ಥಿತಿಲಿ ಇಟ್ಟಿದ್ದೀರಿ. ಇವತ್ತು ನಾವು ಮಳವಳ್ಳಿ ಕೊನೆ ಭಾಗಕ್ಕೆ ಹೋದರೆ ಬಿತ್ತನೆ ಮಾಡೋಕ್ಕೆ ಅವ್ರಿಗೆ ಅವಕಾಶ ಕೊಡಲಿಲ್ಲ, ಹೊಟ್ಲಾಕೊಳ್ಳೋಕೆ ಬಿಡಲಿಲ್ಲ, ಎಲ್ಲ ತಮಿಳ್ನಾಡಿಗೆ ನೀರು ಬಿಟ್ಟರೆ ಕೆರೆ ಕಟ್ಟೆ ತುಂಬಿಸ್ಲಿಲ್ಲ. ಇದು ನೀವು ನಡೆಸ್ತಾ ಇರ್ತಕ್ಕಂಥ ನಿಮ್ಮ ಈ ಆಡಳಿತ ಇದೆಯಲ್ಲ, ಜನಗಳು ಏನು ಹೇಳಿದಾರಲ್ಲ, ವಿರೋಧ ಪಕ್ಷದವ್ರನ್ನ ಕ್ಷಮಿಸ್ತೀರಾ ಕ್ಷಮಿಸ್ತೀರಾ ಅಂತ ಜನಗಳು ಕೇಳಿದಿರಿ. ನಮ್ಮನ್ನು ಕ್ಷಮಿಸ್ತಾರೋ ನಮ್ಮನ್ನು ಒಪ್ಕೋತಾರೋ ಆಮೇಲೆ ಜನ ತೀರ್ಮಾನ ಮಾಡ್ತಾರೆ. ನನ್ನೇನು ಮಾಡ್ತೀರಿ ಅಂತ ಕೇಳಲಿ ಜನಗಳನ್ನ ಅವ್ರು ಮೊದಲು. ಇಂಥ ಆಡಳಿತ ಕೊಡ್ತಾ ಇದ್ದೀನಿ, ನಾನು ಏನು ಮಾಡಬೇಕು, ಇಂಥ ಆಡಳಿತ ಕೊಟ್ಟು ನನ್ನ ಕ್ಷಮಿಸ್ತೀರೋ ನನ್ನ ಎತ್ತುತ್ತೀರೋ, ಜನಗಳನ್ನ ಅವ್ರು ಕೇಳಬೇಕಿದನ್ನಷ್ಟೆ.
ಸಾಧ್ಯತೆ ಇದೆ. ಒಂದ್ ಕಡೆ ಮೈತ್ರಿ ಅಭ್ಯರ್ಥಿ ವಿಚಾರವಾಗಿ ಒಂದ್ ಕಡೆ ಗೊಂದಲ ಇದೆಯಾ ಅಂತ ಸರ್?
ಮೈತ್ರಿಯ ಅಭ್ಯರ್ಥಿಯ ವಿಷಯದಲ್ಲಿ ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಇಲ್ಲ. ಅಂತಿಮವಾಗಿ BJPಯ ನಾಯಕರು, JDS ಪಕ್ಷದ ನಾಯಕರು ಕೂತು ಚರ್ಚೆ ಮಾಡಿ ಅಂತಿಮವಾದ ನಿರ್ಣಯ ಮಾಡ್ತಾರೆ.
ಸರ್, ಅಂದ್ರೆ ಎಲ್ಲ ಒಂದ್ ಕಡೆ ನಿಮ್ಮ ಪಕ್ಷದ ಮುಖಂಡರುಗಳನ್ನ ಎತ್ಕಟ್ಟಿ ಸಭೆ ಮಾಡಿಸುವಂತ ಚಟುವಟಿಕೆಗಳು ನಡೀತಾ ಇದೆ ಚನ್ನಪಟ್ಟಣದಲ್ಲಿ.
ಯಾರು ಮಾಡ್ತಾಯಿದ್ದಾರೆ ಅಂತ
ಅಂದ್ರೆ ಎಲ್ಲ ನಿಮ್ JDSನವರೇ ಕೆಲವರೆಲ್ಲ ಸಭೆ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಏನ್ ಹೇಳಿದೆ
ಈಗ ನಾನು ಇವತ್ತು ಪಕ್ಷದ ಕಾರ್ಯಕರ್ತರ ಸಭೆನೇ ಕರೆದಿರೋದು. 5 ಭಾಗದಲ್ಲಿ ವಿಧಾನ ಪರಿಷತ್ ನಮ್ಮ ಜಿಲ್ಲಾ ಪಂಚಾಯಿತಿಯ ವ್ಯಾಪ್ತಿಯ 5 ಭಾಗದಲ್ಲಿ ಸಭೆ ಇಟ್ಕೊಂಡಿದ್ದೇವೆ. 10ನೇ ತಾರೀಕು ಬಹುಶಃ ಚನ್ನಪಟ್ಟಣದಲ್ಲೂ ಒಂದು ಸಭೆ ಇಟ್ಕೊಂಡಿದ್ದೀನಿ. ಈ ಸಭೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶವೇ ನಾನು ಜನಾಭಿಪ್ರಾಯನ ಪಡೆಯತಕ್ಕಂಥದ್ರ ಮುಖಾಂತರ ಇಲ್ಲಿ NDA ಅಭ್ಯರ್ಥಿಯನ್ನು ಗೆಲ್ಲಿಸ್ತಕ್ಕಂಥದ್ದಕ್ಕೆ ಏನೇನು ಮುಂದಿನ ನನ್ನ ಒಂದು ನಡೆ ಇರಬೇಕು, ಆ ನಿಟ್ಟಿನಲ್ಲೇ ಇವತ್ತು ಕೆಲಸ ಪ್ರಾರಂಭ ಮಾಡಿದ್ದೀನಿ.
ಸರ್, ಯಾವ ಒಂದ್ ಕಡೆ DK Shivakumar ಅವರು ನಾನೇ ಅಭ್ಯರ್ಥಿ ಅಂತೇಳಿ ಸಾಕಷ್ಟು ಅನುದಾನ ತರ್ತಾ ಇದೀನಿ ಅಂತೇಳಿ ಪ್ರತಿನಿತ್ಯ ಓಡಾಡ್ತಾ ಇರುವಂತದ್ದು ಸರ್ ಚನ್ನಪಟ್ಟಣದಲ್ಲಿ.
ಎಲ್ಲಿ ತಂದವ್ರೆ? ಎಲ್ಲಿ ಅದೇ ವಿನಯಲ್ ಬೋರ್ಡ್ಗಳಲ್ಲ ಅಲ್ವಾ, ಎಲ್ಲ ಬೋರ್ಡ್ಗಳು ಹಾಕೊಂಡವ್ರಲ್ಲ, ಅಲ್ಲಿ ತಾನೇ ಇರೋದು ಅನುದಾನಗಳು. ಎಲ್ಲಿದೆ ಅನುದಾನ? ನಮ್ಮ ಕಾಲದಲ್ಲಿ ಏನೋ ಬಂದಿದೆ ಎಲ್ಲ ಡಾಕ್ಯುಮೆಂಟ್ರಿ ರಿಲೀಸ್ ಮಾಡ್ತೀನಿ, ಏನೂ ಮಾಡಿಲ್ಲ ಅಂತಾರಲ್ಲ. ಯಾವ್ಯಾವ ಸರ್ಕಾರಿ ಆದೇಶಗಳು ಬೇಕು? 2024 ಜನವರಿ ತಿಂಗಳವರೆಗೆ, ಪಾರ್ಲಿಮೆಂಟ್ ಚುನಾವಣೆ ಘೋಷಣೆ ಆಗೋದಕ್ಕಿಂತ ಮುಂಚೆವರೆಗೆ ನನ್ನಿಂದ ಯಾವ್ಯಾವ ರೀತಿಯಲ್ಲಿ ಈವನ್ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗಲೂ ಒಂದು ವರ್ಷ ಆಗಲೂ ಸಹ ಕೆಲವು ಮಂತ್ರಿಗಳನ್ನು ನಾನು ಮನವಿ ಮಾಡಿ ಹಣ ಬಿಡುಗಡೆ ಏನಾಗಿದೆ. ಈಗ ಕೆಂಗಲ್ದು ಕಣ್ವಾದ್ದು 5 ಕೋಟಿ ಹಣ ನನ್ನ ಲೆಟರ್ ಮೇಲೆ ಕ್ಲಿಯರ್ ಆಗಿರೋದು.
ಇವತ್ತು ಸಹ 3 ತಿಂಗಳಿನಲ್ಲಿ ಇವರಿಂದ ಕೊಟ್ಟಿರೋ ಕೊಡುಗೆ ಏನು? ನಾನು ಸೇತುವೆಗಳ ನಿರ್ಮಾಣಕ್ಕೆ ನಾವು ಅನುಮತಿ ಕೊಡಿಸಿದ್ದೆ, ಅದಕ್ಕೆ ಚೆಕ್ ಡ್ಯಾಮ್ ಅಂತ ಪಕ್ಕದಲ್ಲಿ ಸೇರಿಸಿ ಅದಕ್ಕೆ ಇನ್ನೇನೋ ಒಂದು ಕತೆ ಕಟ್ಟಿದ್ದಾರೆ ಕೆಲವು ವಿಷಯದಲ್ಲಿ. 3 ಸ್ಕೂಲ್ ಓಪನ್ನು ಅಂತಂದ್ರೆ CSR fund ನನ್ನ ಕಾಲದಲ್ಲೇ ಕಟ್ಟಿಸಿರೋದು, ಅವೆಲ್ಲ ಆಗೋಗಿರೋದು ಕೆಲಸ. ಇವ್ರದ್ದು ಹೊಸ್ತೇನಿದೆ 3 ತಿಂಗಳಲ್ಲಿ? 3 ತಿಂಗಳಿಂದ ದಿನಕ್ಕೆ 20 ಬಾರಿ ಬಂದಿದ್ದೀನಿ ಅಂದಾರಲ್ಲ, 20 ಬಾರಿ ಏನೇನು ಕೆಲಸ ಮಾಡಿದ್ದಾರೆ ಸ್ವಲ್ಪ ಪಟ್ಟಿ ಇಡಕ್ಕೆ ಹೇಳಿ. ಅದೇ ನಮ್ಮ ಒಬ್ಬ ಹೇಳ್ತಾರೆ 300 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಅಂತಾರೆ, ಇನ್ನೊಬ್ಬ ಹೇಳ್ತಾರೆ ಕುಣಿಗಲ್ಲಿಂದ ಬಂದು 500 ಕೋಟಿ ಅಂತಾರೆ. 500 ಕೋಟಿ 300 ಕೋಟಿ ಎಲ್ಲ ಲೆಕ್ಕದಲ್ಲಿ ಎಲ್ಲಿಗೆ ಹೊರ್ಟೋಯ್ತು, ಎಲ್ಲಿದೆ ಗುಂಡಿಗಳು? ನಿಮ್ಮ ಒಂಗ್ನೂರು ರಸ್ತೆಗೆ ನೋಡ್ಕೊಂಡ್ ಬರಲಿಲ್ವ ಈಗ ಕೋಡಂಬಳ್ಳಿ ರಸ್ತೆ ಗುಂಡಿ ಮುಚ್ಚಕ್ಕಾಗಿಲ್ಲ, ಎಲ್ಲ ತಕ್ಕೊಂಡು ಕೂತವೆ. ಏನು ಕೆಲಸ ಮಾಡವ್ರೆ?
ಇಷ್ಟು ದಿನ ಚೇರ್ ಖಾಲಿ ಇರ್ಲಿಲ್ಲ, ಈಗ ಖಾಲಿ ಅದಕ್ಕೆ
ಅದಕ್ಕೆ ಬಂದಿರ್ಲಿಲ್ಲ ಅಂತೇಳಿ.
ಹಾಂ,
ಬಂದಿದ್ದೀನಿ ಅಂತ ಹೇಳ್ತಾರೆ ಸರ್.
ಚೇರ್ ಖಾಲಿ ಇರ್ಲಿಲ್ಲ ಅಂತ ಸರ್
ಎಲ್ಲಿ?
ಚೇರ್ ಖಾಲಿ ಇದೆ ಇಲ್ಲಿ, ಅದಕ್ಕೆ ಬಂದಿದ್ದೀವಿ ಅಂತ ಹೇಳಿ.
ಚನ್ನಪಟ್ಟಣದಲ್ಲಿ.
ಹೌದಾ? ಚೇರ್ ಖಾಲಿ ಇಲ್ಲದೆ ಹೋಗಿದ್ರೆ ಬರ್ತಿರ್ಲಿಲ್ಲ. ಚೇರ್ ಖಾಲಿ ಇರೋದಕ್ಕೆ ತಾನೇ ಬಂದಿರೋದು. ಚೇರ್ ಖಾಲಿ ಇಲ್ಲದೆ ಹೋದ್ರೆ ಇಲ್ಲಿ ಚನ್ನಪಟ್ಟಣದ ಕಡೆ ತಿರುಗು ನೋಡ್ತಿರಲಿಲ್ಲ ಅಂತ ತಾನೇ ಅರ್ಥ ಅದು. ಚುನಾವಣೆ ಆದಮೇಲೆ ಮತ್ತೆ ಈ ಕಡೆ ತಿರುಗು ನೋಡಲ್ಲ ಅನ್ನೋದೇ ಅರ್ಥ. ಚುನಾವಣೆವರೆಗೆ ಬರ್ತೀನಿ, ಚುನಾವಣೆ ಆದಮೇಲೆ ಹೋಗ್ತೀನಿ ಟಾಟಾ ಮಾಡಿ ಅನ್ನೋದೇ ಅವ್ರು ಹೇಳ್ತಾ ಇರೋದು. ಜನನೂ ಅರ್ಥ ಮಾಡ್ಕೋತಾರೆ. ಬನ್ನಿ.
ಸರ್, ಈಗ ಚುನಾವಣೆಗೆ
ಸರ್, ನಿಖಿಲ್
ಮೈತ್ರಿ ಅಭ್ಯರ್ಥಿ ಆಯ್ಕೆ
ಇನ್ನೇನು ಕೆಲವೇ ದಿನಗಳು ಬಾಕಿ
ಕುಮಾರಸ್ವಾಮಿ ಅವರು
ಬಗ್ಗೆ ಯಾವ ತರ ತೀರ್ಮಾನ
ಇರುವಂತದ್ದು.
ಅಭ್ಯರ್ಥಿ ಆಗ್ಬೇಕು ಅನ್ನುವಂತ
ಮಾಡಿದ್ದೀರಿ ಸರ್?
ಹಾಂ, ಏನು ಹೇಳಿ?
ಒತ್ತಡಗಳು, ನಿಖಿಲ್ ಕುಮಾರಸ್ವಾಮಿ ಅವರು ಅಭ್ಯರ್ಥಿ ಆಗ್ಬೇಕು ಅಂತ ಒತ್ತಡ ಬರ್ತಾರೆ.
ನಮ್ಮ ಒಟ್ಟಾರೆ NDA ಅಭ್ಯರ್ಥಿ ಅಂತೂ ಇರ್ತಾರೆ. ಅದು ನಿಖಿಲ್ ಕುಮಾರಸ್ವಾಮಿ ಇರ್ತಾರೋ ಮತ್ತಿನ್ಯಾರು ಇರ್ತಾರೋ ಆ ಟೈಮ್ನಲ್ಲಿ ಎರಡು ಪಕ್ಷದ ನಾಯಕರು ಕೂತು ತೀರ್ಮಾನ ಮಾಡ್ತಾರೆ.
ಸಾಕಷ್ಟು ಒತ್ತಡ ಬರ್ತಿದೆ ನಿಖಿಲ್ ಅವರೇ ಸ್ಪರ್ಧೆ ಅಂತ. ಬಹುತೇಕ ಅಧ್ಯಕ್ಷರು ನಿಖಿಲ್ ಸ್ಪರ್ಧೆ
ತಾಲೂಕು ಅಧ್ಯಕ್ಷರು
ಸರ್, ಈಗ
ಕ್ಯಾಂಡಿಡೇಟ್ ಅಂತ
ಕೂಡ ನೀವು ಅಭ್ಯರ್ಥಿ ಅಂತ ಹೇಳಿದ್ರೆ
ತಾಲೂಕು ಅಧ್ಯಕ್ಷ ಘೋಷಣೆ ಮಾಡಿದ್ದಾರೆ ಸರ್ ವೇದಿಕೆನಲ್ಲಿ, ಜನ ಕೂಡ ಒತ್ತಡ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ನೋಡಿ ಅಣ್ಣ, ನಾನು ಹಲವಾರು ಬಾರಿ ಹೇಳಿದ್ದೀನಿ, ಒಟ್ಟಾರೆಯಾಗಿ NDA ಅಭ್ಯರ್ಥಿ ಕಣಕ್ಕಿಳಿತಾರೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟ. ಈಗ ಯಾರು ಕಣಕ್ಕಿಳಿಬೇಕು, ಯಾರು ಸೂಕ್ತವಾದಂಥ ಅಭ್ಯರ್ಥಿ ಚುನಾವಣೆಯನ್ನ ಎದುರಿಸಿ ಸಮರ್ಥವಾಗಿ ಗೆಲ್ತಕ್ಕಂಥ ಕುದುರೆ ಯಾರು ಅಂತಕ್ಕಂಥದ್ದನ್ನ ನವದೆಹಲಿಯಲ್ಲಿ ಕೇಂದ್ರದ ನಾಯಕರುಗಳು ಕೂತು ತೀರ್ಮಾನ ಮಾಡಬೇಕು, ಎರಡು ಪಕ್ಷದ ರಾಜ್ಯ ಮಟ್ಟದ ನಾಯಕರುಗಳು ಕೂತು ಒಟ್ಟಾರೆಯಾಗಿ NDA ಅಭ್ಯರ್ಥಿನ ಕಣಕ್ಕಿಳಿಸ್ತಾರೆ.
ಅಂದ್ರೆ ಸರ್, ನಿಖಿಲ್ ಅವರ ನಡೆ ಏನು ಅಂತಂದ್ರೆ ಎಲ್ಲರೂ ಕೂಡ ಒತ್ತಡ ಆಗ್ತಾ ಇರುವಂತದ್ದು ನಿಖಿಲ್ ಅವರೇ ಸ್ಪರ್ಧೆ ಮಾಡ್ಬೇಕು ಅಂತೇಳಿ. ಹಾಗಾಗಿ ಸರ್
ಅಣ್ಣ, ನಾನು ಈಗಾಗಲೇ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇನೆ. 6 ಜಿಲ್ಲೆಗಳಿಗೆ ಪ್ರವಾಸವನ್ನು ಮುಕ್ತಾಯ ಮಾಡಿದ್ದೇನೆ. ಬಹಳ ಯಶಸ್ವಿಯಾಗಿ ಆಗಿದೆ ಪ್ರವಾಸ. ಮತ್ತೆ ಪ್ರತಿನಿತ್ಯ ನಮಗೆ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಕಾರ್ಯಕರ್ತರ ನೋವುಗಳಿಗೆ ಸ್ಪಂದಿಸ್ತಕ್ಕಂಥ ಜವಾಬ್ದಾರಿ ಇದೆ. ಹಾಗಾಗಿ ಆ ಕೆಲಸದಲ್ಲಿ ನಾನು ಒಂದು ಸ್ವಲ್ಪ ಬ್ಯುಸಿ ಇದ್ದೇನೆ. ಬಹುಶಃ ಏನು ಶೀಘ್ರದಲ್ಲೇ ಡೇಟು, ಚುನಾವಣೆಯ ದಿನಾಂಕ ಘೋಷಣೆ ಆಗ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನಮಗಿರ್ತಕ್ಕಂಥ ಮಾಹಿತಿ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರ ಸಮ್ಮುಖದಲ್ಲಿ ಒಂದು ಬಹಿರಂಗ ಸಭೆಯನ್ನ 5 ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು ಏರ್ಪಡಿಸಿದ್ದಾರೆ. ಅದಕ್ಕೆ ಬಂದಿದ್ದೇವೆ.
ಮೈತ್ರಿ ಸಮಾವೇಶ ಮಾಡುವಂತ ಚಿಂತನೆ ಏನಾದ್ರು ಇದೆಯಾ ಸರ್?
ಮಾಡ್ತೀವಿ, ಮುಂದೆ ಹೋಗ್ತಾ ಹೋಗ್ತಾ ಮಾಡ್ಬೇಕಲ್ಲ, ಮಾಡ್ತೀವಿ.
ಸರ್, ಒಂದ್ ವೇಳೆ ಎರಡು ಹೈಕಮಾಂಡ್ ಅವರು ಸೂಚನೆ ಕೊಟ್ರೆ ನೀವು ಸ್ಪರ್ಧೆಗೆ ರೆಡಿ ಇದ್ದೀರಾ ಸರ್?
ನಾನು ಪಕ್ಷದ ಕಾರ್ಯಕರ್ತರ ಜೊತೆ ಕೆಲಸ ಮಾಡ್ತೀನಿ ಅಣ್ಣ. Thank you.